ಅನ್ನ ಉಣುವ ಮೊದಲು ಆ ಪ್ರಶ್ನೆ ಕೇಳ್ಕೊ ನಿನಗೆ ನೀನು ಅಂತ. ಅನ್ನ ಉಣುವಂದು ಕೇಳ್, ಅದನ್ನು ಬೇಯಿಸಿದ ನೀರು. ತುಂಬ ಸುಂದರವಾಗಿ ಕಗ್ಗದ ಕವಿ ಅದನ್ನು ಹೇಳಿದ್ದಾರೆ. ಅದು ನಿನ್ನ ಬೆವರಲ್ಲಿ ನಿನ್ನ ಅನ್ನವನ್ನು ಬೇಯಿಸ್ಕೊಂಡ್ಯೋ ಅಥವಾ ಇನ್ಯಾರ ರಕ್ತದಲ್ಲಿ ಬೇಯಿಸ್ಕೊಂಡ್ಯೋ, ಇನ್ಯಾರದ್ದೋ ಕಷ್ಟದ ಮೇಲೆ ನಿನ್ನ ಕೂಳಿದ್ರೆ ಆ ಕೂಳು ನಿನಗೆ ಕಷ್ಟವನ್ನು ಕೊಡ್ತಿದೆ ಕೊನೆಯಲ್ಲಿ. ನಿನ್ನ ಬೆಮರು ಪರರ ಕಣ್ಣೀರು ಅಂತ ಕೇಳ್ತಾರೆ. ಇನ್ನೊಬ್ಬರು ಕಣ್ಣೀರಲ್ಲಿ ಅನ್ನ ಬೇಯಿಸ್ಕೊಂಡು ತಿನ್ಬೇಡ ಅಂತ. ಇದೆಲ್ಲ ಮುಖ್ಯ ಅಂತ. ಹೌದಪ್ಪ, ಹಿತವಾದುದನ್ನೇ ನಾನು ಸೇವನೆ ಮಾಡ್ತಾ ಇದ್ದೇನೆ. ಹಿತವಾದುದನ್ನೊಂದು ಶಾಸ್ತ್ರದಲ್ಲಿ ಯಾವುದನ್ನು ಹಿತ ಅಂತ ಹೇಳಿದೆ, ಯಾವುದನ್ನು ಸೇವನೆಗೆ ಯೋಗ್ಯ ಅಂತ ಹೇಳಿದೆ, ಅದನ್ನೇ ಸೇವಿಸ್ತಾ ಇದ್ದೇನೆ. ಪ್ರಮಾಣಬದ್ಧವಾಗಿ ಶಾಸ್ತ್ರವು ಹೇಳಿದ ಪ್ರಮಾಣದಲ್ಲಿ ಸೇವಿಸ್ತಾ ಇದ್ದೇನೆ, ಎಲ್ಲ ಸರಿ. ಆದರೆ ಅನ್ನವು ಬಂದ ದಾರಿ, ಆಹಾರವು ಬಂದ ದಾರಿ, ಅದು ನ್ಯಾಯವಲ್ಲದಿದ್ದರೆ, ನ್ಯಾಯಾರ್ಜಿತವಾದ ಸಂಪತ್ತಿನಿಂದ ನಾವು ಆಹಾರವನ್ನು ಸಂಗ್ರಹ ಮಾಡದೇ ಇದ್ದರೆ ಅನ್ನವನ್ನು ತಿನ್ನುವನು ಪಾಪವನ್ನು ತಿಂತಾ ಇರ್ತಾನೆ, ಅನ್ನವನ್ನು ತಿನ್ನೋದಲ್ಲ. ಹಾಗಾಗಿ ಋತಭುಕ್, ಋತಭೋಜಿಯಾಗು, ಅಮೃತಭೋಜಿಯಾಗು, ಅನೃತಭೋಜಿಯಾಗಬೇಡ. ಒಂದು ಅಕ್ಷರ, ಅಮೃತಭೋಜಿ, ಅಮೃತಭೋಜಿ. ಅಮೃತಭೋಜಿ ಅಂದರೆ ನ್ಯಾಯಾರ್ಜಿತವಾದ ಮಾರ್ಗದಲ್ಲಿ ಧನವನ್ನು ಸಂಪಾದಿಸಿ ಅದರ ಮೂಲಕವಾಗಿ ಸಾಮಗ್ರಿಗಳನ್ನು ಖರೀದಿಸಿ ಸಿದ್ಧವಾದ ಅನ್ನವನ್ನು ಭಗವದರ್ಪಣ ಮಾಡಿ ಹಾಗೆ ಬಂದಿದ್ದು ಅಮೃತ. ಹಾಗೆ ಮಾಡದೆ ಬೇರೆ ರೀತಿಯಲ್ಲಿ ಮಾಡಿದರೆ ಅದೊಂದು ಪ್ರಸಿದ್ಧವಾದ ಕಥೆ ಇದೆಯಲ್ಲ. ಶ್ರೀಮಂತರೊಬ್ಬರು ಮನೆಯಲ್ಲಿ ಸನ್ಯಾಸಿಗಳಿಗೆ ಭಿಕ್ಷೆಯನ್ನು ಕೊಟ್ಟರು. ಭಿಕ್ಷೆಯನ್ನು ಸೇವನೆ ಮಾಡಿದ ಮೇಲೆ ಸನ್ಯಾಸಿಗಳು ತಟ್ಟೆಯನ್ನೇ, ಬೆಳ್ಳಿ ತಟ್ಟೆಯಲ್ಲಿ ಭಿಕ್ಷೆ ಕೊಟ್ಟಿದ್ದಾಗಿತ್ತು, ಅದನ್ನೇ ಕದ್ಕೊಂಡು ಹೋಗ್ಬಿಟ್ರು ಅಂತ. ಶ್ರೀಮಂತನಿಗೆ ಬಹಳ ಆಶ್ಚರ್ಯ ಆಯಿತು, ಅಂತಹ ಒಳ್ಳೆಯ ಗುರುಗಳು ಅಂತ ಹೆಸರಾದವರು ನಮ್ಮಲ್ಲಿ ಇಂಥ ಕೆಲಸ ಮಾಡಿದ್ರ ಅಂತ. ಆ ಅನ್ನವು ಪೂರ್ತಿ ಜೀರ್ಣವಾಗಿ ಹಸಿವಾದ ಮೇಲೆ ಆ ಸನ್ಯಾಸಿಗೆ ಜ್ಞಾನೋದಯ ಆಯ್ತಂತೆ. ಆದರೆ ನನ್ನ ಬಳಿ ಈ ತಟ್ಟೆ ಯಾಕಿದೆ, ನಾನು ಈ ತಟ್ಟೆಯನ್ನು ಯಾಕೆ ತಂದೆ? ಅವರಿಗೆ ಎಲ್ಲ ಕಣ್ಮುಂದೆ ಬಂತು, ನಾನೇ ಎತ್ಕೊಂಡ್ಬಂದಿದ್ದು ಇದನ್ನು ಅಂತ. ನಾನು ಯಾಕೆ ಎತ್ಕೊಂಡ್ಬಂದೆ? ಅವರು ನೇರವಾಗಿ ಮರಳಿ ಆ ಶ್ರೀಮಂತನ ಮನೆಗೆ ಬರ್ತಾರೆ. ಆ ತಟ್ಟೆನ ಅವನಿಗೆ ಕೊಡ್ತಾರೆ. ಕೊಟ್ಟು ಅವನನ್ನು ಪ್ರಶ್ನಿಸ್ತಾರೆ, ನಿಜ ಹೇಳು, ನೀನು ಸಂಪಾದನೆ ದಾರಿ ಯಾವುದು? ನಿಜ ಏನು ಅಂದರೆ ಅವನು ಕದ್ದೇ ಸಂಪಾದನೆ ಮಾಡಿದ್ದು. ಅವನ ಶ್ರೀಮಂತಿಕೆ ಅದು ಕಳ್ಳತನದಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಆ ಅನ್ನವನ್ನು ತಿಂದವನಿಗೂ ಕೂಡ ಕಳ್ಳತನದ ಬುದ್ಧಿಯೇ ಬರ್ತದೆ. ಹಾಗಾಗಿ ಎಲ್ಲರ ಅನ್ನವನ್ನು ಊಟ ಮಾಡುವಂತೆ ಇಲ್ಲ. ಯಾಚೇತ ಶ್ರೋತ್ರಿಯಸ್ಯ ಅನ್ನಂ, ಶ್ರೋತ್ರಿಯನಾದವನ ಅನ್ನವನ್ನು ಯಾಚಿಸಿ ಬೇಡಿ ನಾವು ಸ್ವೀಕರಿಸಬೇಕಂತೆ. ಆದರೆ ಇಂಥವರ ಅನ್ನವನ್ನು, ಅದು ಮೃಷ್ಟಾನ್ನವಾಗಿರಲಿ, ಅದು ಎಂಥ ಬಂಗಾರದ ತಟ್ಟೆಯಲ್ಲಿ ಕೊಡಲಿ, ಎಂಥ ಒಂದು ಬೆಳ್ಳಿ ಪೀಠದಲ್ಲಿ ಕೂರಿಸಿಕೊಡಲಿ, ಅಂಥವರ ಅನ್ನವನ್ನು ಸ್ವೀಕರಿಸಬೇಡ. ಯಾಕೆಂದರೆ ಅವರೆಲ್ಲ ಪಾಪಿಗಳು, ನಿನಗೂ ಪಾಪವನ್ನೇ ಕೊಡ್ತಾರೆ ಅನ್ನದ ಜೊತೆಯಲ್ಲಿ.
ಅದರಲ್ಲೂ ಕೂಡ ನಾವು ಆಯ್ಕೆ ಮಾಡಬೇಕು, ಯಾರ ಅನ್ನವನ್ನು ಊಟ ಮಾಡಬೇಕು ಮತ್ತು ಯಾರ ಅನ್ನವನ್ನು ಊಟ ಮಾಡಬಾರ್ದು ಅನ್ನೋದನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಕೃಷ್ಣ ವಿದುರನ ಮನೆಯ ಅನ್ನವನ್ನು ಊಟ ಮಾಡ್ತಾನೆ, ಆದರೆ ದುರ್ಯೋಧನನ ಅನ್ನವನ್ನು ಊಟ ಮಾಡಲಿಲ್ಲ. ದುರ್ಯೋಧನನಿಗೆ ಬಹಳ, ಅವನಿಗೆ ಕೃಷ್ಣನ ಮೇಲೆ ಪ್ರೀತಿ ಇದೆ ಅಂತಲ್ಲ, ಈಗೋ ಇದೆಯಲ್ಲ, ಅಹಂಕಾರ, ನನ್ನ ಮನೆಯಲ್ಲಿ ಊಟ ಮಾಡಬೇಕು ಅಂತ. ಅವನು ಕೃಷ್ಣನನ್ನು ಕೇಳಿದಾಗ ಕೃಷ್ಣ ಹೇಳಿದ್ದದೇ, ಸಂಪ್ರೀತಿ ಭೋಜ್ಯಾನ್ಯನ್ನಾನಿ ಆಪದ್ಭೋಜ್ಯಾನಿ ವಾ ಪುನಃ. ಸಂಪ್ರೀತಿಯಿಂದ ಕೊಟ್ಟ ಅನ್ನವನ್ನು ಸ್ವೀಕಾರ ಮಾಡಬೇಕು. ಅದಲ್ಲ ಅಂದರೆ ಆಪತ್ತಲ್ಲಿದ್ದರೆ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಬೇರೆ ದಾರಿ ಇಲ್ಲದೆ ಇದ್ದಾಗ ಯಾವ ಅನ್ನವನ್ನಾದ್ರು ಊಟ ಮಾಡ್ಬೋದು. ಅದು ಎಂಜಲಾಗ್ಬೋದು, ಮತ್ತೊಂದು ಯಾವುದನ್ನು ಬೇಕಾದ್ರೂ ಊಟ ಮಾಡ್ಬೋದು. ಯಾಕೆಂದರೆ ಪ್ರಾಣ ಉಳಿದ್ರೆ ಮತ್ತೆಲ್ಲವನ್ನೂ ಸಂಪಾದನೆ ಮಾಡ್ಬೋದು. ಹಾಗಾಗಿ ಎರಡೇ ಕಾರಣ, ಒಂದು ಪ್ರೀತಿ ಕಾರಣ, ಇನ್ನೊಂದು ಆಪತ್ತು ಕಾರಣ. ನನಗೂ ನಿನಗೂ ಪ್ರೀತಿ ಇಲ್ಲ, ಅದು ನಿನಗೂ ಗೊತ್ತು ನನಗೂ ಗೊತ್ತು. ನಚ ಸಂಪ್ರಿಯಸೇ ತಾತ ನಚ ಆಪದ್ಗತ ಭಯಂ. ನನಗೆ ಯಾವುದು ಒಂದು ಆಪತ್ತು ಬಂದಿಲ್ವಲ್ಲ, ನಿನ್ನ ಮನೆ ಅನ್ನ ತಿನ್ನಲಿಕ್ಕೆ ನನಗೇನು ಗ್ರಾಚಾರ ಬಂದಿದೆ ಅಂತ, ನನಗೇನು ಆಪತ್ತು ಬಂದಿದೆ ಅಂತ. ಯಾಕೆ ಕೃಷ್ಣ ದುರ್ಯೋಧನನ ಅನ್ನವನ್ನು ತಿರಸ್ಕರಿಸಿದ ಅಂದರೆ, ಪಾಪಿ, ಭಾವಶುದ್ಧಿ ಇಲ್ಲ ಅಂಥವನು ಕೊಟ್ಟ ಅನ್ನವನ್ನು ಸ್ವೀಕರಿಸೋದಕ್ಕೆ ಪರಮಾತ್ಮನೇ ಹಿಂದೆ ಮುಂದೆ ನೋಡ್ತಾನಂತೆ. ಪರಮಾತ್ಮನೇ ಯಾರ್ಯಾರೋ ಕೊಟ್ಟಿದ್ದನ್ನೆಲ್ಲ ಹೇಗೆ ಹೇಗೋ ಕೊಟ್ಟಿದ್ದನ್ನೆಲ್ಲ ಸ್ವೀಕಾರ ಮಾಡೋದಿಲ್ವಂತೆ, ಅವನೇ ಜಾಗೃತ ಮಾಡ್ತಾನಂತೆ. ಇನ್ನು ನಾವು ನಮ್ಮ ಪಾಡೇನು? ಹಾಗಾಗಿ ಈ ಋತಭುಕ್ ಎನ್ನುವಂಥ ಒಂದು ಶಬ್ದ ಬಂತು. ಯಾರು ಋತಭುಕ್ ಆಗಿರ್ತಾನೋ, ಎಲ್ಲ ಪ್ರಶಸ್ತವಾದ ಅನ್ನವೇ ಆದರೂ ಪ್ರಮಾಣಬದ್ಧವೇ ಆದರೂ ಪಾಪದ ಅನ್ನವಾದರೆ ರೋಗವನ್ನು ಕೊಡ್ತದೆ. ಅವನು ನಿರೋಗಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಲಕ್ಷಣಗಳೆಲ್ಲ ಬಂದಿದೆ, ಆದರೆ ಪಾಪದ ಅನ್ನವಾಗಿದ್ದರಿಂದ ಪಾಪದ ಫಲ ರೋಗ. ಅವನು ನಿರೋಗಿ ಆಗಬೇಕು ಅಂತಿಲ್ಲ, ರೋಗ ಬರ್ಬೋದು ಅವನಿಗೆ.